ಎಲ್ರಿಗೂ ನಮಸ್ಕಾರ, ನಮ್ಮ ಶಿರಾ ಹುಡುಗರ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ನಿಮ್ಗೊಂದು ವಿಷಯ ಹೇಳ್ಬೇಕು. ನನ್ಗೊಬ್ಬ ಅಣ್ಣ ಇದ್ದಾನೆ ಗೊತ್ತಾ? ಅವನ ಹೆಸರು ನವೀನ ಅಂತ. ಏನ್ ಮಾಡ್ತ್ಯಾ? ಇಲ್ಲೊಬ್ಬ ಕಾಯ್ತಿದ್ದೀನಿ. ನಾವೊಬ್ಬ ತಮ್ಮ ಅವನು ಎಂಬುದೇ ಮರ್ತ್ಬಿಟ್ಟ ನಮ್ಮ ಅಣ್ಣಯ್ಯ. ಅವನ್ಗೇನು, ಯಾವಾಗ್ಲೂ ಅವ್ರ ಅಕ್ಕನ ಜೊತೆ ಮಾತಾಡ್ಬೇಕು. ಅಕ್ಕ ತಮ್ಮ ಸೇರ್ಕೊಂಡು ಈ ಚಿಂಟನ್ನೇ ಮರ್ತ್ಬಿಟ್ಟಾರಲ್ಲ. ಫೋನ್ ಮಾಡ್ತೀನಿ ರೀ.
ಡಯಲ್ ಮಾಡಿದ ಸಂಖ್ಯೆ ಪ್ರಸ್ತುತ ಕಾರ್ಯನಿರತವಾಗಿದೆ. ದಯವಿಟ್ಟು ನಂತರ ಪ್ರಯತ್ನಿಸಿ. आपके द्वारा डायल किया गया नंबर अभी व्यस्त है। कृपया कुछ समय पश्चात प्रयास करें।
ನೋಡಿರ, ಬಿಜಿ ಬತ್ತೈತಿ. ಫೋನ್ ಮಾಡ್ತೈತಿ ನವೀನ್ ಅಣ್ಣನೇ. ಹಲೋ, ಹಲೋ, ಯಾರು? ಏನಪ್ಪ, ಯಾರು ಅಂತ ಕೇಳ್ತೀನಿ ನನ್ನೇ? ಮತ್ತೆ ಇನ್ನೇನ್ ಮಾಡೋಣ? ಯಾವಾಗ ಫೋನ್ ಮಾಡಿದ್ರು ಬಿಜಿ ಬತ್ತೈತಿ. ಯಾಕ ಮಾತಾಡ್ತಿದ್ದೆ? ನಾನು ನನ್ನ ಫ್ರೆಂಡ್ ಹತ್ರ ಮಾತಾಡ್ತಿದ್ದೆ ಕಣ. ನಾನೆಲ್ಲ ನಮ್ಮ ಅಕ್ಕ ಅಂತ ಮಾತಾಡ್ತಿದ್ದೆ ನಾ ಅನ್ಕಂಡೆ. ಏನಣ್ಣ ಸಮಾಚಾರ? ಸಾವ್ಕಾರ ಮಂದಿ ಹೇಳಿದೆ, ಬಡವ್ರ ಮಂದಿ ಕೇಳ್ತೀವಪ್ಪ. ಹೌದೇನು? ನಾವು ಸಾವ್ಕಾರ, ನಿನ್ ಬಾಯರ್ಕೆಯಿಂದ ಹಂಗೇ ಆಗ್ಲಿ. ಏನ್ ಮಾಡ್ತಿದ್ದಣ? ಏನಿಲ್ಲ ಕಣ, ನಮ್ ಕಂಪ್ನಿಗೆ ಬೆಂಕಿ ಹತ್ಕೊಂಡಿತ್ತ. ಪಾಪ ಒಂದ್ ಹುಡುಗ ಈಚೆಗೆ ಬರ್ತೀನಿ ಅಂತಂದು ಮುಖ ಎಲ್ಲ ಸುಟ್ಟೈತಿ, ಬೆನ್ನೆಲ್ಲ ಸುಟ್ಟೈತಿ, ಕಾಲೆಲ್ಲ ಸುಟ್ಟೈತೆ. ಆಸ್ಪತ್ರೆ ಕರ್ಕೊಂಡು ಹೋಗಿದ್ರು, ಜಿಂದಾಲ್ ಆಸ್ಪತ್ರೆಗೆ ಬೆಂಗಳೂರಿಗೆ. ಪಾಪ ತಲೆ ಎಲ್ಲ ಊದ್ಕೊಂಡ್ಬಿಟ್ಟೈತಂತೆ ಕಣೋ. ಅಪ್ಪ, ನನಗೆ ಹೇಳೇ ಇಲ್ಲ. ಹೇಳಕ್ಕೆ ಫೋನ್ ಮಾಡಿರ್ತಾನೆ ನೀನು. ಇವಾಗ ಹೆಂಗೈತೆ? ಅದೇ ಕೈ ಕಾಲೆಲ್ಲ ಊದ್ಕಣವಂತೆ, ತಲೆ ಊದ್ಕಣೈತಂತೆ. ನೋಡ್ಬೇಕು. ಏ ಇರೋ, ನನ್ನ ಫ್ರೆಂಡ್ ಫೋನ್ ಮಾಡ್ತಾನೆ. ಅಷ್ಟೇ ಗೋವಿಂದ. ಪಾಪ. ಏನಜ್ಜಿ? ಯಾಕಲ್ಲ ಪಾಪ, ಯಾಕ ಬೆಂಕಿ ಅಂತ ಮಾತಾಡ್ತಿದ್ದೆ? ಯಾರು ಫೋನ್ ಮಾಡಿದ್ರು? ಅಜಯ್, ಯಾದಕ್ಕ ಮಾಡ, ನಾನ್ ನವೀನ್ ಅಣ್ಣಂಗೆ ಫೋನ್ ಮಾಡಿದ್ನೆ. ಆ ಕಂಪ್ನಿಗೆನ ಯಾಕ ಬೆಂಕಿ ಹತ್ಕೊಂಡಿತ್ತಂತಿ. ಯಾರಿಗೇನಾಯ್ತಂತೆ? ನನಗನ ಮಾತಾಡಕ್ ಕೊಟ್ಟೆ ನೀನು? ನಮ್ಮ ಅಣ್ಣಯ್ಯಗೆ ಯಾವಾಗ್ಲೂ ಫ್ರೆಂಡ್ಸು ಅವರು ಇವರು ಫೋನ್ ಮಾಡ್ತಿರ್ತಾರೆ. ನನ್ ತಾಗಿ ಒಂದ್ ಸಣ್ಣ ಮಾತಾಡ್ತ ಅಷ್ಟೇ, ಯಾವ್ದೋ ಫೋನ್ ಬರ್ತೈತೆ ಅಂತ ಕಟ್ ಮಾಡ್ತು. ಯಾರಿಗೂ ಏನೂ ಆಗಿಲ್ಲ. ಒಂದೇ ಒಂದ್ ಅಣ್ಣಂಗೆ ಮಾತ್ರ ಏನೋ ಮಕ ಎಲ್ಲ ಸುಟ್ಟಾಗೈತಂತೆ, ಕೈ ಕಾಲೆಲ್ಲ ಸುಟ್ಟಾಗ್ಯಾವಂತೆ. ಅದಕ್ಕೆ ಜಿಂದಾಲ್ ಆಸ್ಪತ್ರೆಗೇನೋ ಕರ್ಕೊಂಡೋಗ್ಯಾರಂತೆ. ಅಲ್ಲಿ ಇನ್ನೂ ಹುಷಾರಾಗಿಲ್ವಂತೆ. ಏನೋ ಟ್ರೀಟ್ಮೆಂಟ್ ಕೊಡ್ತಾರಂತೆ ಕಣಜ್ಜೆ. ಅಷ್ಟೇ ನನಗೆ ಗೊತ್ತಾಗಿರೋದು. ಪಾಪ ಹುಡುಗ, ಪಾಪ ಎಷ್ಟು ನೋವು ತಿಂತೈತೋ ಏನೋ. ಹೆಂಗ ಸರಿಕ ಶನಕಾಗಿ ಬಂದ್ರೆ ಸಾಕು. ಹ್ಞೂ, ಅಲ್ಲೇನಜ್ಜಿ, ಪಾಪ ನೆನೆಸ್ಕೊಂಡ್ರೆ ಭಯ ಆಗ್ತೈತಪ್ಪ ಸ್ವಾಮಿ. ಅಜಯ್. ಏನಲ್ಲ? ಮತ್ತೀಗ ಮತ್ತೀಗ ಜಾಡ್ಸೋದಿದ್ದೀನಿ. ಮತ್ತೀಗ ಮತ್ತೀಗ ಅಂದ್ರೆ ನಾಳೆ ನಾಡ್ದು ರಜಾ ಅಲ್ವಾ? ಎಲ್ಗನ ಹೋಗ್ ಬರೋಣ. ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ಯಾ? ನಡಿ, ಸೊಂಡೂರ್ಗೆ ಹೋಗ್ ಬರೋಣ.
ಸೊಂಡೂರಿಗೆ ಅಲ್ಲ, ಯಾವಾಗ ಏನ್ ಮಾಡೋಣ ನಾನು? ಯಾಕಲ್ಲ ಪಾಪ ಅತ್ಲ ತಿರ್ಕೊಂಡು ಮಾತಾಡ್ಕೊಂತಿದ್ದೆ. ಮಜಾ ಮೊದ್ಲು ನನಗೆ ಇಂಜೆಕ್ಷನ್ ಕೊಟ್ಟು ಇದು ಕುಂಡಿ ಎಲ್ಲ ಊದ್ಕೊಂಡೈತೆ. ನನಗೆ ಬಸ್ಸಾಗ ದೂರ ಕುತ್ಕೊಂಬಕ್ಕಾಗಲ್ಲ, ಸೊಂಡೂರು ಜಾಸ್ತಿ ದೂರ. ಮತ್ತೀಗ ಅತ್ತೆರ ಮನೆಗೆ ಹೋಗಿ ಬರೋಣ. ಅಲ್ವಲ್ಲ, ನಿಮ್ಮ ಅತ್ತೆರ ಮನೆಗೆ ಹೋಗಕ್ಕೆ ಕುಂಡಿ ನೋಯಲ್ಲ, ಸೊಂಡೂರ್ಗೆ ಹೋಗಕ್ಕೆ ಕುಂಡಿ ನೋಯ್ತಿದ್ ನಿಂಗೆ. ಮತ್ತೀಗ ನವೀನ್ ಅಣ್ಣರೂರು ಜಾಸ್ತಿ ದೂರ, ಅತ್ತೆರ ಊರಾದ್ರೆ ಆ ಮುಕ್ಕಾಲು ಗಂಟೆಗೆಲ್ಲ ಹೋಗ್ಬೋದಲ್ಲ. ಆ ಹುಡುಗಿಗೆ ಹುಷಾರಿಲ್ವಂತೆ, ಅದಕ್ಕೆ ಬಾ ಮಾಮ, ಅಜ್ಜಿನ ಕರ್ಕೊಂಡ್ ಬಾ, ಅಜ್ಜಿನ ಕರ್ಕೊಂಡ್ ಬಾ ಅಂತೈತಿ. ಹೋಗ್ ಬರೋಣ ಅಜ್ಜಿ, ಪ್ಲೀಸ್ ಕಣಜ್ಜಿ, ಪ್ಲೀಸ್ ಕಣಜ್ಜಿ. ಸರಿ ಆಯ್ತು, ಹೋಗೋಣ ಹೇಳು. ಈ ಹುಡುಗ ಹೇಳಿದ ಮಾತೆ ಕೇಳಲ್ಲ. ನಮ್ಮ ಅತ್ತೆರವ್ರಿಗೆ ಹೋಗ್ತೀನಿ ನಾನು, ನಮ್ಮ ಅತ್ತೆರವ್ರಿಗೆ ಹೋಗ್ತೀನಿ, ನಮ್ಮ ಹುಡುಗಿ ನೋಡಕ್ ಹೋಗ್ತೀನಿ. ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಹಿಡದೆ ಯಾವ ಲೆಕ್ಕನೇ, ಕಾಯುವೆ ನಾನು ರೆಪ್ಪೆಯ ಹಾಗೆ ಏಳೇಳು ಜನುಮ ನಿನ್ನನ್ನೇ.